ನಂಗಂತ ಅರ್ಥ ಆಗಿಲ್ಲ LFB ಅಂದ್ರೆ ಏನು, ಲೋಫರ್ ನನ್ ಮಗ ಅಂತ.
ಇವನು ಹುಡುಗ ಅಲ್ಲ.
ನಾವು ಹೋಗಿ ಹುಡ್ಕೋಣ ನೋಡಿ ಫ್ಯಾಮ್, ನನಗಿರೋ ಅಷ್ಟು ನಾವು ಇವ್ರಿಗಿಲ್ಲ. ಹುಡ್ಕೋಣ ಬಾ ಅಂದ್ರೆ ಇವ್ರು
ಹಾಂ ಹುಡುಗನ
ಏ ಹುಡ್ಕೋಣ ಅಂದ್ರೆ ಅಲ್ಲ, ಹೋಗ್ಬೇಕಲ್ಲ ಈಗ.
ಸುಮಾರು ಒಂದು 2 ಗಂಟೆ ಆಯ್ತು ಗಾಯ್ಸ್ ಹುಡುಕ್ತಾ ಇದೀವಿ. ಡ್ರೋನ್ ಕ್ರ್ಯಾಶ್ ಆಗಿ ಬಿದ್ದಿದೆ, ಇನ್ನೂ ಸಿಗ್ತಾನೆ ಇಲ್ಲ.
ನಿಮ್ಮ
Hi guys, welcome back our new blog. ಈ ಬ್ಲಾಗ್ ಒಳಗ ನನಕಿನ ಜಾಸ್ತಿ ಇವನ ಮಾತಾಡ್ಯಾನ. ಏನಕ್ಕಪ್ಪ ಅಂದ್ರ ನಾನ್ ಮಾತಾಡೋ ಕ್ಲಿಪ್ ಸ್ವಲ್ಪ ಕಡಿಮೆ ಇದ್ವು, ಹಂಗಾಗಿ ಇವನ್ ಕ್ಲಿಪ್ನ ಜಾಸ್ತಿ ಹಾಕಿನ ನಾನು. ಸೊ ನನ್ ಬ್ಲಾಗ್ ಒಳಗ ಎಷ್ಟು ಚೆನ್ನಾಗಿ ಮಾತಾಡ್ಯಾನ, ಅವ್ನ ಬ್ಲಾಗ್ ಒಳಗ ಇನ್ನೂ ಚೆನ್ನಾಗಿ ಚೆನ್ನಾಗಿ ಮಾತಾಡ್ತಾನ, ಜಾಸ್ತಿ ಕಂಟೆಂಟ್ ಮಾಡತ್ತಾನವ ಇವಾಗ. ಅವನ ಹೆಸರು ರಿಯಾಲಿಟಿ ಬ್ರೋ ಅಂತ ಐತಿ ಯೂಟ್ಯೂಬ್ ಚಾನಲ್, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬರೀ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಗಾಯ್ಸ್ ಇನ್ನೂ ಅವರಲ್ಲೇ ಇದ್ದಾರೆ. ಅಲ್ಲಿಂದ ನಾನು ಟ್ರೆಕ್ಕಿಂಗ್ ಮಾಡ್ಕೊಂಡ್ ಬಂದ್ಬಿಟ್ಟೆ. ನೋಡಿ ಗಾಯ್ಸ್ ನೋಡಿ ಅಲ್ಲಿ ಹೆಂಗಿದೆ ನಮ್ಮ ಸಂಡೂರ್ ವ್ಯೂಸ್ ಗಾಯ್ಸ್. ಇದು ಸಂಡೂರ್ ಗಾಯ್ಸ್. ಟ್ರೆಕ್ಕಿಂಗ್ ಬೂಟ್ ಇಲ್ಲ ಏನಿಲ್ಲ, ಹಂಗೆ ಹತ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಗಾಯ್ಸ್ ಮೇಲ್ಗಡೆ. ಅಲ್ಲೊಬ್ಬ ಬರ್ತಾ ಇದ್ದಾನೆ, ಇನ್ನೊಂದಿಬ್ಬರು ಅಲ್ಲಿ ಬರ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ನಮ್ದು ಡ್ರೋನ್ ಮಿಸ್ ಆಗಿಬಿಟ್ಟಿದೆ ಗಾಯ್ಸ್. ಮೇಲ್ಗಡೆ ಇದೆ ಡ್ರೋನ್, ಲೊಕೇಶನ್ ಅಲ್ಲಿ ತೋರಿಸ್ತಾ ಇದೆ. ಹೋಗ್ತಾ ಇದೀವಿ ಇವಾಗ. ಇಲ್ಲ ನಡಗಾಗತ್ತಿಲ್ಲ ಮೂವ ಗಾಯ್ಸ್, ಇನ್ನೂ ಅಲ್ಲಿ ಹತ್ತಾ ಇದ್ದಾರೆ. ಅಲ್ಲೇ ಕೆಳಗಿಲಿಂದ ಬಂದಿದ್ದೀವಿ. ನೋಡಿ ಹೆಂಗಿದೆ ಸಂಡೂರ್ ವ್ಯೂ. ನಾವಿಲ್ಲದೀವಿ, ಫುಲ್ಲು ಬೆವರ್ತಾ ಇದೆ ಮೈ ಎಲ್ಲ.
ಬೆಟ್ಟದ ಮೇಲೆ ಇಲ್ಲೊಂದು ಗಿಡ ನೆರಳು ಕೊಡ್ತಾರೆ ನಮ್ಗೆ.
ಫ್ಯಾಮ್ ಗೈಸ್, ಯಾವ ಗಿಡ ಅಂತಾನೆ ಗೊತ್ತಾಗ್ತಿಲ್ಲ, ಹೆಸರಿಲ್ಲ ದಸಿ ಇಲ್ಲ, ನಮ್ಗೊಮ್ಮೆ ಗೊತ್ತಿಲ್ಲ ಹೆಸರು ಈ ಗಿಡದ್ದು. ಈ ಥರ ಇದೇ ಫಸ್ಟ್ ಬಂದಿರೋದು. ಅಣ್ಣ ಹುಷಾರಣ್ಣ.
ಜೋರು ನೋಡಿ ಲಾಗ್ ಮಾಡ್ತಿದ್ದಾರೆ. ಅವ್ರ ಮುಖದಲ್ಲಿ ನೀರು ನೋಡಿ, ನೀರು ಗಂಗಾ ಜಲ ಆಗಿ ಹರಿತಾ ಇದೆ.
ಸುಮಾರು ಒಂದು 2 ಗಂಟೆ ಆಯ್ತು ಗಾಯ್ಸ್ ಹುಡುಕ್ತಾ ಇದೀವಿ. ಡ್ರೋನ್ ಕ್ರ್ಯಾಶ್ ಆಗಿ ಬಿದ್ದಿದೆ, ಇನ್ನೂ ಸಿಗ್ತಾನೆ ಇಲ್ಲ. ಅಲ್ಲಿ ನೋಡಿ, ಅಲ್ಲಿಂದ ಇಷ್ಟು ಕೆಳಗಿಂತ ಮೇಲೆ ಬಂದಿದ್ದೀವಿ ಇವಾಗ. ನೋಡಿ ಇನ್ನೂ ಅಷ್ಟು ದೊಡ್ಡ ಇದೆ, ಇಲ್ಲೇ ತೋರಿಸ್ತಾ ಇದೆ ಲೊಕೇಶನ್. ಅದು ಎಲ್ಲೆಂದು ಕಾಣಿಸ್ತಾ ಇಲ್ಲ ನಮಗೆ. ಒಬ್ರು ಅಲ್ಲಿದ್ದಾರೆ, ನಾನೊಬ್ಬ ಇಲ್ಲಿದ್ದೀನಿ, ಇನ್ನೊಬ್ಬ ಅಲ್ಲಿ ಮೇಲ್ಗಡೆ ಹೋಗಿದ್ದಾನೆ. ನೋಡಿ ಇಲ್ಲಿ ಕಂಟೆಂಟ್ ಕ್ರಿಯೇಟರ್ ಕಷ್ಟ ಒಂದೆರಡು ಗೈಸ್. ಇಷ್ಟು ಮಾಡಿ ಮಾಡಿ ಕಂಟೆಂಟ್ ಕ್ರಿಯೇಟ್ ಮಾಡಿದ್ರು ವ್ಯೂಸ್ ಬರಂಗಿಲ್ಲ. ಯಾರೋ 4 ಜನ ಹುಡುಗಿರು. ಅಣ್ಣ ಈ ಕಡೆ ಅಣ್ಣ, ಸರಿ ಗೈಸ್ ಈ ಕಡೆ ಅಂತೆ ಗೈಸ್. ಇಲ್ಲೇ ಬಿದ್ದಿದ್ದಂಥದ್ದು. ನಾವು ಇಲ್ಲಿದ್ದೀವಿ ಇವಾಗ. ಕೆಳಗೆ ಹಿಂಗ ಬಿದ್ದಿರ್ಬೋದು ಮೋಸ್ಟ್ಲಿ ಅದು. ಆ ಗಿಡದಾಗ.
ಟ್ರೈ ಮಾಡ್ಲಿ ಹೇಳಕ.
ಏ ಹುಷಾರ್ ಶೂ,
ಏ ಕೆಳಗೆ ಬಿದ್ದೈತಿ ಭಾಳ.
ಏ ಶೂ ಫುಲ್ ಕಡ್ದಿಗೈತಿ, ಒಟ್ಟ ಏನಿಲ್ಲ ಗ್ರಿಪ್ ಪೂರಾ ಕೆಳಗೆ ಹೋಗಿ ಬೇಡ,
ಇಲ್ಲ, ಬೇಡ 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 ಬೇಡ, ತಡಿ ಶಿವು, ಬೇಡ, ಶಿಸ್ತ ಬೇಡ, ಇರು ಒಂದು ನಿಮಿಷ.
ಅಷ್ಟು ರಿಸ್ಕ್ ತಗೊಳಕ್ ಹೋಗ್ಬೇಡ ತಡಿ.
ತಡಿ ಶಿವು, ಸ್ಲಿಪ್ಪರು ಸುಮ್ಮನೆ.
ಇಲ್ಲ
Slipper shoe ಹೋಗಕ್ ಹೋಗ್ಬೇಡ ತಳಗ, ಅಲ್ಲೇ ಫುಲ್ ಕಡ್ದೈತಿ ಪೂರಾ. ಅಲ್ಲೇನೋ ತಡಕ್ ಕಾಲ್ ಜಾರಿ ಪೂರಾ ತಳಗ ಹೋಗಿ ಅಲ್ಲಿ ಲಾಸ್ಟ್ ಆಗೈತೆ. ಅಲ್ಲಿಂದ ಬಂದು ಕಂಟ್ರೋಲ್ ತಪ್ಪಿಡುತ್ತೆ ನಾನು ಈಗ ಅದು.
ಹಾಂ, ಇಲ್ಲಿ ಬಂದು ಬಿದ್ದೈತೆ ನೋಡಪ್ಪ, ಅದೇ ಕರೆಕ್ಟ್
ಗಾಯ್ಸ್, ಸತತವಾಗಿ 2 ಗಂಟೆ ಕಾಲ ಡ್ರೋನ್ ಹುಡುಕಿಂದ ಇವಾಗ ಸಿಕ್ತು. ಅಲ್ಲ ನಮ್ಮ ಅಣ್ಣ ಹೋಗ್ತಾವನೆ ತಗೊಂಬರಕ್ಕೆ.
ಫೈನಲಿ ನಾನು ಕಂಡಿಡ್ದು ತೋರ್ಸಿರೋದು ಆದ್ಮೇಲೆ ಡ್ರೋನ್ ಸಿಕ್ತು.
ಶೂ ಇದು ಸ್ವಾರ್ಥಿ ಬುದ್ಧಿ ಬೇಡ, ನಾನು ಅನ್ನೋದು ಇರಬಾರ್ದು ಮನುಷ್ಯನ್ಗ.
ಓಕೆ ಓಕೆ ಅಣ್ಣ, ನಾನಲ್ಲ, ನಾವು ಹುಡುಕಿದ್ವಿ ಕಷ್ಟಪಟ್ಟು 3 ಜನ ಹುಡುಕಿ ಡ್ರೋನ್ನ ಫೈನಲಿ ಫೈಂಡ್ ಔಟ್ ಮಾಡಿದೀವಿ.
ಹಾ ಗಾಯ್ಸ್, ಇಲ್ಲೇ ಇದೆ ನೋಡಿ ಗಾಯ್ಸ್.
ಇಲ್ಲಿದೆ ನಮ್ಮ ಡ್ರೋನ್. ಇದಕ್ಕೋಸ್ಕರನೇ 2 ಅವರ್ ವೇಸ್ಟ್ ಮಾಡ್ಕೊಂಡು ಕಷ್ಟಪಟ್ಟು ಈ ಬಿಸಿಲಲ್ಲಿ, ಈ ಸುಡು ಬಿಸಿಲಲ್ಲಿ ಹುಡುಕಾಡಿದ್ವಿ. ಫೈನಲಿ ಈ ಡ್ರೋನ್ ಸಿಕ್ತು.
ಒಂದ್ ಸ್ಕ್ರಾಚ್ ಆಗಿಲ್ಲಲ್ಲ ಅಣ್ಣ? ಏನು
ಆಗೈತಿ.
ಸ್ವಲ್ಪ ಸ್ವಲ್ಪ ಫ್ರಾಕ್ಚರ್ ಐತಿ, ಸ್ವಲ್ಪ ಏನಾಗಿಲ್ಲ, ಆ ರೆಕ್ಕೆಗಳಿಗೂ ಏನಾಗಿಲ್ಲ. ಸೊ ನೋಡೋಣ.
ರೆಕ್ಕೆಗಳು ಹೋಗಿ ಅಷ್ಟು ಅಷ್ಟು ಕಲರ್ಸ್ ಎಲ್ಲ ರೆಕ್ಕಿನ ಕಲರ್ಸು.
ಹೋಗ್ಯಾವ? ಹೌದಾ?
ಕ್ಯಾಮ್ರಾ ಅಣ್ಣ ಸ್ಕ್ರಾಚ್ ಆಗಿಲ್ಲ ಏನು?
ಅನ್ಫಾರ್ಚುನೇಟ್ಲಿ ಕ್ಯಾಮ್ರಾಗೆ ಏನಾಗಿಲ್ಲ.
ಓ ಓಕೆ.
ಹಾಂ
ಒಂದು ಲೆಗ್ ಡ್ಯಾಮೇಜ್ ಆಗೈತಿ ಲೈಟಾಗಿ,
ಹಾಂ,
ಲೈಟಾಗಿ ಒಂದು ಸ್ವಲ್ಪ ಡ್ಯಾಮೇಜ್ ಆಗೈತೆ,
ಮತ್ತೇನಿಲ್ಲಲ್ಲ ಅಣ್ಣ?
ಬ್ಯಾಟ್ರಿ ಡೆಡ್ ಆಗೈತಿ ಅಷ್ಟೆ,
ಹಾಂ,
ಮತ್ತೇನಾಗಿಲ್ಲ ಅಣ್ಣ.
ಓಕೆ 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 ಓಕೆ.
ಮತ್ತೇನಿಲ್ಲ.
ಓಹೋ, ಫ್ಯಾನಿಗೆ ನೋಡಿ, ಫ್ಯಾನ್ ಹೆಂಗಾಗೈತೆ ಗೊತ್ತಾ?
ಓ, ಎರಡು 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 ಲೆಗ್ ಡ್ಯಾಮೇಜ್.
ಫ್ಯಾನ್ ಎಲ್ಲ ಒಡೆದೋಗ್ಬಿಟ್ಟೈತೆ.
ಕೆಳಗಡೆ ಹೋಗಿ ಬ್ಯಾಟ್ರಿ ಹಾಕಿದ್ರೆ ಗೊತ್ತಾಗುತ್ತೆ ಏನಾಗೈತೆ ಅಂತಂದು.
ಹಾಂ
ಓಕೆ ನೋಡೋಣ ಬನ್ನಿ. ಫೈನಲಿ ನಾವು ಡ್ರೋನ್ನ ಹುಡುಕಿದ್ದಾಯ್ತು.
ಗಾಯ್ಸ್, ಇದು ಡ್ರೋನ್ ಎಲ್ಲ ನಮ್ಮ 3 ಮಂದಿ ಯಾರ್ದು ಅಲ್ಲ, ಕೆಳಗಡೆ ಇದ್ದಾರೆ ಒಬ್ರು ಇದ್ದಾರೆ ಚಾಂದ್ ಭಯ ಅಂತಂದು, ಅವ್ರದ್ದು ಅದು.
ಅವ್ರದ್ದು ನಮ್ಮ ಬ್ರದರ್ ಅವರು ಕ್ರಿಯೇಟರೇ. ಸೊ ಅವ್ರದ್ದು ಕಳೆದೋಗಿತ್ತು. ಸೊ ಅವ್ರಿಗೆ ಇಲ್ಲಿ ಮೇಲೆ ಹತ್ತಕ್ಕಾಗಿ ಆಗಲ್ಲ.
ಹಾಂ,
ಸೊ ಅದಕ್ಕೆ ನಾವು 3 ಜನ ಕ್ರಿಯೇಟರ್ಸ್. ಅಣ್ಣ ಯೂಟ್ಯೂಬರು, ನಾನು ಯೂಟ್ಯೂಬರು, ಮತ್ತೆ ಮೇಲೆ ಕಾಣ್ತಿರೋ Bharamaraj ಅವರು ಯೂಟ್ಯೂಬರು. ಸೊ ಎಲ್ಲರೂ ಒಬ್ರಿಗೊಬ್ರು ಹೆಲ್ಪ್ ಮಾಡಿದ್ರೆ ಸೊ ಈ ಥರ ಆಗುತ್ತೆ, ಕೆಲಸಗಳಾಗುತ್ತೆ. ಸೊ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ.
ಇದ್ರ ಪ್ರೈಸ್ ಎಷ್ಟು ಗೊತ್ತಾ?
ಎಷ್ಟಣ್ಣ?
1,50,000.
50,000.
1,50,000 ಡ್ರೋನ್.
ಸರಿ, ಜಸ್ಟ್ ತಗೊಂಡು ಒಂದು ತಿಂಗಳಾಗಿಲ್ಲ ಇನ್ನೂ ನೆಟ್ಗೆ.
ಹಾಂ, ಒಂದು ತಿಂಗಳಾಗಿಲ್ಲ, ಇನ್ನೂ ಕಲಿತಾ ಇದ್ದಾರೆ ನಾವು ನಮ್ಮ ಬ್ರೋ ಅದನ್ನ.
ಹುಷಾರ್ ಬರಪ್ಪ ಇವಾಗ.
ಸೊ ಏನು ಮಾಡೋದು, ಟೈಮ್ ಸರಿಯಾಗಿರ್ಲಿಲ್ಲ ಅನ್ಸುತ್ತೆ, ಈ ಥರ ಬಿದ್ದೋಗ್ಬಿಟ್ಟಿತ್ತು.
ಗಾಯ್ಸ್ ನೋಡಿ ಗಾಯ್ಸ್ ಹೇಗಿದೆ.
ಸೊ ಹುಡುಕಿದಾಯ್ತು.
ಗಾಯ್ಸ್, ನಾವು ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡಿದ್ರು ವ್ಯೂಸ್ ಬರಲ್ಲ, ಯಾಕೆ ಹೇಳಿ?
ಸೊ ಇವಾಗ ಕೆಳಗಡೆ ಇಳಿಯೋಣ, ಹೋಗ್ಬಿಟ್ಟು ಆ ಅಣ್ಣನ ಮುಖದಲ್ಲಿರೋ ಖುಷಿನ ನೋಡೋಣ ಬನ್ನಿ.
ಜನಕ್ಕೆ ಇದು ಇಷ್ಟ ಆಗಲ್ಲ ಗಾಯ್ಸ್. ಅವ್ರಿಗೆ ಮೈ ತೋರ್ಸ್ಕೊಂಡು ಆ ಥರ ಮಾಡೋ ವಿಡಿಯೋ ಎಲ್ಲ ಇಷ್ಟ ಆಗುತ್ತೆ.
ನಮ್ಮ ಚಾಂದ್ ಭಯ್ಯನ ಮುಖದಲ್ಲಿ ಎಷ್ಟು ಖುಷಿ ಇರುತ್ತೆ ಅಂದ್ರೆ ನೋಡೋಣ ಬನ್ನಿ.
ಐ, ಇಲ್ಲಿ ಕೇಳ್ರಿ, ಈಗ ಏನು ಹೇಳ ಗೊತ್ತಾ? ಆಗ್ಲೆಲ್ಲ ಇಲ್ಲ ರೀ, ಅದು ಫುಲ್ಲು ಡೌನಿಗೆ ಬಿದ್ದೋಗೈತೆ ಅಂತ ಹೇಳಮ್ರಿ.
ಓಕೆ,
ಸರಿ, ಅಷ್ಟೇ ಹೇಳನ್ರಿ.
ಇವಾಗ ಈಗ ಸಿಕ್ಕೈತಲ್ಲ ಡ್ರೋನು.
ಚಾಂದ್ ಬೈನ ಪ್ರ್ಯಾಂಕ್ ಮಾಡ್ತೀವಿ ಗಾಯ್ಸ್.
ಸೊ ಪ್ರ್ಯಾಂಕ್ ಮಾಡಕ್ ಹೋಗ್ತಾ ಇದೀವಿ. ಸೊ ಹೋಗೋಣ, ಅವ್ರ ಮುಖದಲ್ಲಿ ಪ್ರ್ಯಾಂಕ್ ಮಾಡಿ ಆದ್ಮೇಲೆ ಹೆಂಗಿರುತ್ತೆ ಎಕ್ಸ್ಪ್ರೆಷನ್, ಪ್ರ್ಯಾಂಕ್ ಮಾಡಿ ಆದ್ಮೇಲೆ ಅವ್ರು ಎಷ್ಟು ಖುಷಿ ಪಡ್ತಾರೆ ಅನ್ನೋದು ನೋಡೋಣ ಬನ್ನಿ.
ಅಣ್ಣ ಕಾಣುತ್ತೆ ಅಣ್ಣ ಅದು?
ಹಿಂದಕ್ಕೆ ತಡಿ.
ಹಾ, ಹಿಂದ್ ಕಪ್ಕೊಂಬಿಡ್ರಿ
ಹುಷಾರಣ ಇಳಿಬೇಕಾದ್ರೆ.
ಗಾಯ್ಸ್. ಗಾಯ್ಸ್ ಗಾಯ್ಸ್ ಇಲ್ಲಿಂದ.
ಅಲ್ಲ, ನೀವು ಇಬ್ರು ಮುಂದೆ ಹೋಗ್ರಿ, ನಾ ಹಿಂದೆ ಬರ್ತೀನಿ.
ಹಾಂ, ಹೌದು ಹೌದಣ್ಣ.
ಯಾಕಂದ್ರೆ ಗಾವಾಗಲ್ಲ ಅದು ಇಳಿಯಕ್ಕೆ, ನಿಮ್ದು ಕ್ಯಾಮ್ರಾ ಇರುತ್ತಲ್ಲ.
ಗಾಯ್ಸ್, ನಾವು ಇಲ್ಲೇ ಕ್ಯಾಮ್ರಾ ಎಂಡ್ ಮಾಡಿ ಕೆಳಗಡೆ ಹೋಗಿ ಸಿಗ್ತೀವಿ ಗಾಯ್ಸ್ ನಿಮಗೆ. Okay, tata, bye bye guys. ಏನು ನಿಂದೇನು ನಿನ್ ಶೇಂಗ?
ಕ್ರಿಯೇಟರ್ ಆಗಿ ಒಂದು ಮೋಟಿವ್ ಆಗಿರ್ಬೇಕು, ಫಾಲ್ ಡೌನ್ ಆಗಬಾರ್ದು.
ಹಾಂ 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 ಹಾಂ, ಹೋಗ್ಬಿಡ್ತಾನೆ.
ಬನ್ನಿ ಹೋಗೋಣ, ಹೋಗಿ ಹುಡ್ಕೋಣ. ನೋಡಿ ಫ್ಯಾಮ್, ನನಗಿರೋ ಅಷ್ಟು ನೋವು ಇವ್ರಿಗಿಲ್ಲ. ಹುಡ್ಕೋಣ ಬಾ ಅಂದ್ರೆ ಇವರು
ಹಾಂ, ಹಾ ಹುಡುಗನ.
ಏ ನೋಡ್ಕಣ ಅಂದ್ರಲ್ಲ, ಹೋಗ್ಬೇಕಲ್ಲ ಈಗ.
ಹೆಂಗ್ರಿ ಓಮ್ರೆ?
ನಡ್ರಿ ಅಣ್ಣ, ತಪ್ಪು ದೇವ್ರ ಗುಡಿಗೆ ಹೋಗ್ರಣ.
ನೀರು ಕುಡ್ದು ಹೋಗ್ತಾ.
ಹಾಂ, ದೇವ್ರ ಗುಡಿಗೆ ಹೋಗ್ರಣ. ಗೈಸ್, ನಮ್ಮ ಡ್ರೋನ್ ಸಿಕ್ಕಿದೆ, ಇಲ್ಲೇ ಇದೆ. ಸುಮ್ಮನೆ ಭಕ್ತ ಮಾಡ್ತಾ ಇದೆ.
ರೆಕ್ಕೆಗಳು ಬಿಚ್ಚಿಟ್ಕೊಂಡು ಒಂದ್ ಮುರಿದೋಗೈತೆ ಫ್ಯಾಮ್ ಒಂದು.
ಒಂದದ ಹೊಸ ಮುರಿದಾಗ್ಯಾವ, ಹಿಂಗತೆ ಇರುತ್ತೆ ಅಷ್ಟಕ್ಕೆ.
ಹೌದಾ?
ಹ್ಞೂ, ಅಷ್ಟು ಮುರಿದಾಗ್ಯಾವ.
ಈಗ ಹಾರಲ್ಲ ಅದೇ?
ಆರುತ್ತಾ?
ಅರ್ಧ ಸ್ವಲ್ಪ ಏಟಾಗೈತಿ ನೋಡೋದು, ಬ್ಯಾಟ್ರಿ ಚೇಂಜ್.
ಹಾರತ್ತಾ, ಬಟ್ ಏನು ಸ್ಟೇಬಲ್ ಆಗಿರಲ್ಲ.
ಹ್ಞೂ, ಆಡ್ತು ಆಡ್ತು ಡ್ರೋನ್ ಪ್ರತಾಪನ್ನ ಆಡ್ತು ಆಡ್ತು.
ನೋಡಿ ಫ್ಯಾಮ್, ಇವರು ಲಾಗ್ ಮಾಡ್ತಿದ್ದಾರೆ, ನಾನೇ ಲಾಗ್ ಮಾಡ್ತಿದ್ದೀನಿ.
ಹಾಂ,
ಆದ್ರೂ ನಾನು ಲಾಗ್ ಮಾಡ್ತಿದ್ರೆ ನನಗೆ ಬೈತಾರೆ ಫ್ಯಾಮ್.
ಬೈತಾವ್ರೆ ಬೈತಾವ್ರೆ.
ಇವರೊಬ್ಬ ಲಾಗರ್ಸ್ ಆಗಿ ನನಗೆ ಬೈಯೋದು ಸರಿನಾ ಫ್ಯಾಮ್? ನೀವೇ ಹೇಳಿ ಫ್ಯಾಮ್.
ಹೌದು ಫ್ಯಾಮ್. ಗೈಸ್, ಇವನು ಏನಿದಾನಲ್ಲ ಫುಲ್ ಫುಲ್ ಏನಂತಾರಲ್ಲ, LFB ಅಂತಾರಲ್ಲ, ಹಂಗೆ ಇವನು.
ಏನಂತಾರೆ? LFB fam, ನಂಗಂತ ಅರ್ಥ ಆಗಿಲ್ಲ.
ಹಂಗ ಹಂಗಂತ LFB ಅಂತ.
LFB ಅಂದ್ರೆ ಏನು? ಲೋಫರ್ ನನ್ನ ಮಗ ಅಂತ ಅನ್ನೋ ಥರ.
ಅಲ್ಲಪ್ಪ, ಮತ್ತೆ ಎಕ್ಸಾಂಪಲ್ ಕೊಡಕರ ಬರ್ತಾನೆ ನಿನ್ಗೆ.
ಓಕೆ, ಬೆಕ್ಕಿಗೆ ಸರಿ, ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ ಅನ್ನೋ ತರ ಇವಾಗ ನಮ್ಮ ಪರಿಸ್ಥಿತಿ ಆಗಿರೋದು.
ಬೆಕ್ಕ್ಯಾರ ಇಲ್ಲಿ ಯಾರು ಇಲ್ಲಿ? ಹಾಂ ಬೈ ತೋರಿ ನಿಮ್ದು. ಹಾಂ,
ಇಲ್ಲಿ ನಮ್ಮ ವಿನೋಣ ಕಾಮಿಡಿ ಮಾಡ್ತಾನೆ, ಕಾಮಿಡಿ ಮಾಡ್ತಿದ್ದಾನೆ. ನಾನ್ ನೋಡಿದ್ರೆ ಬಿಸಿಲಲ್ಲಿ ಸತ್ಕೊಂಡು ನಮ್
ಕಾಮಿಡಿ ಮಾಡ್ತಾವನು.
ಅಲ್ಲ, ಮತ್ತೆ ಈಗೇನು ಅವ್ರು ಬೇಜಾರಾಗ್ಯಾರ ಅಂತಂದು ಹತ್ಕೊಂತ ಕುಂದ್ರ ಅನ್ನಕ್ಕಾಗತ್ತಾನೆ?
ಹ್ಞೂ,
ಅದಕ್ಕೆ happy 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 moments,
ಜೀವನದಾಗ ಓದದ್ದು ಹೋಗಿರುತ್ತೆ.
happy moments ನ ಸ್ಪೆಂಡ್ ಮಾಡ್ಬೇಕಾ. ಇದೇನಿದೆ?
ಡ್ರೋನಿನ ಬಿಲ್ ಅಣ್ಣ ಅದ.
ಅಲ್ಲ,
ಉಡುಪಿ ಉಡುಪಿ.
ಉಡುಪಿ ಟ್ರಾವೆಲ್ ಬೇಕನ್ರಿ ಇದು?
ಓಹೋ ಹೋ ಹೋ,
ಮತ್ತೆ ಇದನ್ನ ಯಾಕೆ ಕುತ್ಕೊಂಡು ಅಡ್ಡಾಡಕ್ ಕುಂತದ?
ಸೊ
ಅಲ್ಲ, ಅವಾಗ
ಇರ್ಬೇಕು ಮೆಮೊರೀಸ್.
ಬನ್ನಿ, ಇವಾಗ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ತೀವಿ ಅಂತ ನೋಡೋಣ.
ಏನ್ ಮಾಡ್ತೀವಂತ ನೋಡೋಣ.
Yes, it is the most important video of my vlog.
ಹಿಂಗೆ ಕಿತ್ತೋಗಿದೆ ಇಂಗ್ಲೀಷ್.
ನಿನ್ ಕೀತಾಗಿರೋ ಇಂಗ್ಲೀಷಿಗೆ ನಂದೊಂದು.
Fam ಹೇಳಿ ಫ್ಯಾಮ್, ಏನೋ ಗ್ರಾಮರಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗ್ಬೋದು, ಬಟ್ ಇಂಗ್ಲೀಷ್ ಕರೆಕ್ಟಾಗಿ ಮಾತಾಡ್ತೀನಿ.
ಹಾ ಹೌದು, ಗೊತ್ತ ಬಿಡು.
ಮ್ಯಾನೇಜ್ ಮಾಡೋ ಅಷ್ಟಾದ್ರೆ ಇಂಗ್ಲೀಷ್ ಬರುತ್ತೆ.
ಹೌದೌದು ಹೌದು. ಅಲ್ಲಿ ಇದಕ್ಕೆ ಹಂಪಿಗೆ ಹೋದಾಗ ಮಾತಾಡಿದಲ್ಲ, ಹಾವುಲಿ ಹಂಪಿ ಅಲ್ಲ, ಇದಕ್ಕೆ ಹೋಗಿದ್ವಲ್ಲ ಬಾದಾಮಿಗೆ ಹೋದಾಗ ಮಾತಾಡಿದ್ವಲ್ಲಪ್ಪ, ಭಾರಿ ಮಾತಾಡಿದ್ವಿ ಇಂಗ್ಲೀಷ್.
ಎಕ್ಸ್ಟ್ರಾ ಇವ ನೀವು ಬೆಲ್ಟ್ ಬಾದಾಮಿ ಬಾದಾಮಿ ಬಾದಾಮಿ. ಏ ನೆಕ್ಸ್ಟ್ ಲೆವೆಲ್ ಗುರು, ಅದು ಮಸ್ತ್ ರೆಸ್ಪಾನ್ಸ್ ಐತಿ.
ಹ್ಮ್.
ಓ, ಫಸ್ಟ್ ಸರಿ ಓದದ್ದನ್ರಿ ಇದು? ಹಾಂ,
ಹ್ಞೂ, ರೆಡಿ.
ಅದೇ. ಓ, ಹಿಂಗೆ ಸಿಳೈತೇನೆ ಇದು?
Drone drone.
Extra ಕೊಟ್ಟಿರ್ತಾನ ನೀವ್ನ?
ಹ್ಮ್
ಹ್ಞೂ, ಎಕ್ಸ್ಟ್ರಾ ಕೊಟ್ಟಿರ್ತಾನೆ.
ಎಕ್ಸ್ಟ್ರಾ ಕೊಟ್ರ ಮತ್ತೆ
ಓ, ಎರಡು ಹೊಡ್ಕೊಂಬಿಟ್ರಿ ಈಗ ಅಲ್ಲೇ.
ಫಸ್ಟೇ ಆಗಿರೋದೇ ಅದು.
ಯಾವದ?
ಫಸ್ಟಿಗೆ ಎರಡು ಆಗಿರೋದು.
ಓ, ಇವು ಎರಡು ಹೋಗ್ಯಾವನ ಈಗ.
ಇನ್ನು ಮೂರು ಇದಾವೆ ಫ್ಯಾಮ್, ಮೂರು ನಾಲ್ಕು ಅದಾವಲ್ಲ,
ಹ್ಮ್ ಇನ್ನೊಂದು ಸೆಟ್ ಬರುತ್ತೆ ಈಗ.
ನಾಲ್ಕು ಇದಾವೆ.
ತರ್ಟಿ ಒಂದು ನಾಲ್ಕು ಇಟ್ಕರಿ.
ನೆಕ್ಸ್ಟ್ ನೆಕ್ಸ್ಟ್
ಅಲ್ಲಿ ಅವು ಎಲ್ಲಿ ತೋಣ
ಅವೆಲ್ಲಿದ್ದ ನೀನು? ನೀನು ನಾವು ಅಣ್ಣ
ನೀನು ಅಣ್ಣ ಅಣ್ಣ
ಇದಕ್ಕೆ.
ಹ್ಯಾಪಿ ನೋಡಿ ಫ್ಯಾಮ್, ಫೈನಲಿ ಹ್ಯಾಪಿ ಮೂಮೆಂಟ್.
ಬೈ
ಇಂಥ ಮೂಮೆಂಟ್ಗೋಸ್ಕರ ನಾವು ಕಾಯ್ತಿರ್ತೀವಿ. ಯಾಕೆ ಅಂದ್ರೆ ಅದು ಒಂದು ವ್ಯಾಲ್ಯೂಯೇಬಲ್ ಅಂದ್ರೆ ವ್ಯಾಲ್ಯೂಯೇಬಲ್. ಇದಕ್ಕೊಂದು ವ್ಯಾಲ್ಯೂ ಐತೆ.
ನಿಜವಲ್ಲ ಅಣ್ಣ.
ಅಣ್ಣ, ಎಷ್ಟು ಖುಷಿ ಆಯ್ತಣ್ಣ?
ಬೈ
ಖುಷಿ ಆಯ್ತಣ್ಣ?
Thanks ಅಣ್ಣ.
ಎಷ್ಟು ಖುಷಿ ಆಯ್ತಣ್ಣ?
ಬೈ ಪಾಪ ಮನ್ಸಿಗೆ ಆಗ್ಬಿಟ್ಟಿದ್ರು ಅವರು.
ನಿಜವಾಗ್ಲು ಫ್ಯಾಮ್, ಅದು 1 ರೂಪಾಯ್ದಲ್ಲ, 2 ರೂಪಾಯ್ದಲ್ಲ. ನಿನ್ ಏನಂದ್ರೆ ಒಂದು ಇನ್ಸಿಡೆಂಟ್ ಐತೆ. ನಂದೇ ಇವಾಗ ವಿಡಿಯೋ ಮಾಡ್ತಿರೋ ಫೋನೇ ಮೊನ್ನೆ ಬಿದ್ದೋಗ್ಬಿಡ್ತು. ಬಿದ್ದಿದ ತಕ್ಷಣ ನನ್ಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತೆ.
ಏ ತಡಿಯ ಮರೆ, ಆಮೇಲೆ ಮಾತಾಡ ನೀನು.
ಸೊ ಇದಕ್ಕಿಂತ ಚೆನ್ನಾಗಿರೋ ಡ್ರೋನ್ ತಗೊಳ್ಳಿ ನಮ್ರು. ಅಲ್ಲಿವರೆಗೂ ನಾವು ಸಪೋರ್ಟ್ ಮಾಡ್ತೀವಿ. ಸೊ ನೀವು ಕೂಡ ಸಪೋರ್ಟ್ ಮಾಡ್ರಿ. ಇಲ್ಲಿ ನಮ್ಮ ವಿನೋಣ ಜೋಡಿಸ್ತಿದ್ದಾರೆ. ಹೊಸ ರೆಕ್ಕೆಗಳನ್ನ ಹಾಕಿದ್ರು,
ಮೆಕ್ಯಾನಿಕ್.
ನೀವೇನ್ ಗೊತ್ತಾ, ಬರ್ರಿ, ಯಾರ ಡ್ರೋನ್ ಯೂಸ್ ಮಾಡೋರಿದ್ರೆ ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ.
ಹಕ್ಕಿಗೆ ರೆಕ್ಕೆ ಬಂತು.
ಹಾಂ ಹೇಳಿ.
ಈ ಡ್ರೋನ್ಯಾಗ ಎ ಸೈಡು ಬಿ ಸೈಡ್ ಅಂತ ಇರ್ತಾವ.
ಹ್ಞೂ ಹ್ಞೂ
ಹ್ಮ್
ಸೊ ಇದು ವೈಟ್ ವೈಟ್ ಪಾಯಿಂಟ್ ಐತಲ್ಲ,
ಹ್ಞೂ
ಹ್ಮ್
ಇರು ತೋರಿಸ್ತೀನಿ. ಈಗ ಇದೆಲ್ಲ ವೈಟ್ ಐತಲ್ಲ,
ಹಾಂ
ಹ್ಮ್
ಈ ವೈಟ್ ಇರಲ್ಲೇ ಈ ಡ್ರೋನ್ ಮ್ಯಾಗ ಇದು ರೌಂಡ್ ಐತಲ್ಲ, ಇದು ವೈಟ್ ಇರ್ಬೇಕು.
ಹಾಂ ಹಾಂ
ಹ್ಮ್
ಸೊ ಇದು ಬಿ, ಇದು ಎ, ಸಾರಿ,
ಹ್ಞೂ
ಹ್ಮ್
ಇದು ಎ, ಇದು ಎ, ಇದು ಎ, ಇದು ಬಿ, ಇದು ಬಿ, ಈ ತರ ಇರುತ್ತೆ ಇದು.
ಹ್ಞೂ ಹ್ಞೂ ಹಾಂ
A A B B okay.
ಒಟ್ಟು ಆ ಥರ ಕ್ರಾಸ್ ಮೇಲೆ
ಹಾಂ ಕ್ರಾಸ್.
ಹಾಂ
ಇದು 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 ಒಂದೇ ಇರುತ್ತೆ
ಹಾಂ ಕ್ರಾಸ್ ಮಾಡಿಫಿಕೇಶನ್.
ಓಕೆ. ಹಾಂ
ಸೇಮ್. ಅವ್ನು ಅದಕ್ಕೆ ಹಾಕ್ಬೇಕು, ಇಲ್ಲ ಅಂದ್ರೆ ಬೇರೆ ಹಾಕಿದ್ನಿ ಅಂದ್ರೆ ಇದಾಗಲ್ಲ, ಫ್ಲೈ ಆಗಲ್ಲ.
ಹಾಂ
ಹಾಂ ಓಕೆ. ಯಾಕೆಂದ್ರೆ ಇವರು ಎಕ್ಸ್ಪೀರಿಯನ್ಸ್ಡ್ ಇನ್ ಇದರಲ್ಲಿ
ಕೊಡ್ರಿ.
ಇದರಲ್ಲಿ
ನಮ್ಮಣ್ಣ.
ಅಣ್ಣ ಎಕ್ಸ್ಪೀರಿಯನ್ಸ್.
ಸೊ ಪ್ರ್ಯಾಂಕ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ಇವಾಗ ಕಳ್ದಾಗಿರೋ ಡ್ರೋನ್ ಸ್ಪೇಸ್ ಏನಾಯ್ತಲ್ಲ, ಒಂದು ಎಗರ್ತ ಅಕ್ಕಿ ಹಾರ್ತ.
ಇಲ್ಲ ನೋಡಿ, ಹಿಂಗತ್ತೆ ವಾರ್ನಿಂಗ್ ತೋರ್ಸುತ್ತ ಯಾವಾಗಲೂ. ನೀವು ಅದನ್ನ ಅಬ್ಸರ್ವ್ ಮಾಡಿಲ್ಲ.
ಲೈಟ್ ಬ್ಲಿಂಕ್ ಆಗತ್ತೆ ಎದುರು ನಾವು
ನಾನು ಹೋಯ್ತು ಲೈಟ್.
ಸಿಗ್ನಲ್
ಇರ್ಲಿ ಬಿಡೋಣ, ಅವಾಗ ಇಳಿಸು.
ಮತ್ತೆ ಹೋಗ್ಬಿಟ್ರೆ ಹೆಂಗಣ್ಣ ಈ ಪ್ಲೇಸ್ ಒಳಗ ಸೌಕಾರ್?
ಆಯ್ತು.
ಎಲ್ಲಿ ಅಲ್ಲೇ ಇತ್ತ ಅಣ್ಣ ಅದು?
ಹಾಂ ಇಲ್ಲಿ ಇಲ್ಲೈತಣ್ಣ, ಸೀದಾ ಸ್ಕ್ರ್ಯಾಚ್ ಹೊಡೆದೈತಿ.
ಹಂಗ ನಾ ಕ್ಲಿಪ್ ಹೇಳಿ ಅಣ್ಣ, ಪಟ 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 ಹೇಳದ್ ಬಿಡತ್ತ. ಇಲ್ಲಿ ಬಂದಿದ್ದಕ್ಕೆ ಒಂದು ವಿಡಿಯೋ ಆಗಿರ್ಬೇಕು. ಕಳ್ಕೊಂಡು ಇಷ್ಟೆಲ್ಲ ಎಫರ್ಟ್ಸ್ಗೆ ಮತ್ತೆ ಒಳ್ಳೆ ಅಲ್ಲಿಗೆ ಹೋಗಿ ಕಳ್ಸ್ಬಿಡಿ ಬಿಡಪ್ಪ.
ಅದು ಅಲ್ಲೇ ಹೋಯ್ತು.
ಅಣ್ಣ ಮ್ಯಾಲಲ್ಲಿ ಇದು ಹೊಡಿತೈತೆ ಅಣ್ಣ, ಅದು ಹಾಗೆ ಹಂಗ ಹೋಗಿರೋದು ಅಣ್ಣ.
ಸ್ಪೋರ್ಟ್ಸ್ ಮೋಡ್ ತೆಗ್ದೆ ಅಣ್ಣ.
ಅದ ಹಿಂಗೆ ಐತಣ್ಣ ಅದಕ್ಕೆ.
ಇಲ್ಲಿ ಕಳ್ಸಿರಲ್ಲ, ಇಲ್ಲೇ ಮಾಡ್ದೆ.
ಹ್ಞೂ
ಇಲ್ಲಿ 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 ಬಿದ್ದೈತಿ ಅದು ಇಲ್ಲಿ.
ಹ್ಞೂ
ಇಲ್ಲಿ ಇಲ್ಲಿ ಹೊಡೆದೈತಿ, ಇಲ್ಲಿ ಬಿದ್ದೈತಿ ಸೈಡ್.
ಇಳಿಸ್ಬಿಡೋಣ.
ನೋಡೋಣ, ಮುಳ್ಳು ಇನ್ನು ಹೊರಗೆ ಬರಲ್ಲ,
ಅದ ಎಲ್ಲಿ ಬಿದ್ದದ
ಮುಳು ಬಂದಿಲ್ಲ.
ತೆಗಿಯೋಣ ಅದನ್ನ.
ಗೊತ್ತಾ?
ಶಿವ ನಿನ್ನಂತಾರ ಇರ್ಬೇಕು ಶಿವ ಜೀವನದಾಗ.
ನೋಡಿ ಫ್ಯಾಮ್, ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ.
ಮಾತಾಡಿದ
ಎಂಡಿ ಫಿಲ್ಟರ್ ಹಾಕಿರೇನ ಇದಕ್ಕ?
ಹ್ಞೂ ಫಿಲ್ಟ್ರ್ ಹಾಕಿ ಈ ಬಿಸಿಲಿಗೆ.
1.5 ಲಕ್ಷ ರೂಪಾಯಿ ಡ್ರೋನ್, 1 ಲಕ್ಷ ರೂಪಾಯಿ ಕ್ಯಾಮ್ರಾ, ಸೋನಿ ಕ್ಯಾಮ್ರಾ.
ನಾನು ಮಾಡ್ತೀನಂತ.
ಅಲ್ಲ ವಿಡಿಯೋ ಅಣ್ಣ ನನಗೆ ಈಗ ನಾನು ಅದನ್ನ ಅಪ್ಲೋಡ್ ಮಾಡಿಬಿಡ್ತಿದ್ದೆ ನಾನು ಗೊತ್ತಾ.
ಹೋಗ್ಲಿ ಬಿಡ, ಆಯ್ತು. ಲಾಗ್ ಲಾಗ್ ಲಾಗ್
ನಾನು ಬ್ಲಾಗ್ ಮಾಡಲ್ವ ಅಣ್ಣ, ನನಗೆ ಇಲ್ಲಿ ಇಷ್ಟ ಇಲ್ಲ.
ಬಿಡ್ತೀವಿ ತಾನ ಎಲ್ಲಿದ್ವಿ ಅಲ್ಲಿಗೆ. ವಿಡಿಯೋ ಮಾಡಿ ಪಟನ್ ಪಟನ್ ಇದು ತಾನ ಬರುತ್ತೆ.
ತಾನ ಬರ್ತಾನೆ ಈಗ ಅದು.
ಇದು ಇವಾಗ ಡ್ರೋನ್ ನಾವೇನು ಆಪರೇಟ್ ಮಾಡ್ತಿಲ್ಲ ಫ್ಯಾಮ್, ಇಲ್ಲಿ ನೋಡಿ ಏನು ಆಪರೇಟಿಂಗ್ ಇಲ್ಲ. ಇವಾಗ ತಾನೇ ಬರುತ್ತೆ, ಅದೇ ಅದೇ ಬರುತ್ತೆ. ಹಾ ಅಲ್ಲೇ ಐತೆ ಅಲ್ಲೇ ಐತೆ.
ಯಾವ ಇವೆಲ್ಲ ಅಂತಾರ ಅಣ್ಣರವ್ರು.
ಎಲ್ಲ ಇವಾಗ
ಬನ್ನಿ, ಬಂತು ಬಂತು ಬಂತು, ಅಕ್ಕಿ ಬಂತು ಬಂತು ಬಂತು, ಇಳಿತೈತಿ ಈಗ.
ಅದು ಆಕ್ಚುಲಿ ನೋಡು, ಎಲ್ಲಿಂದ ನಾವ್ ಹೆಂಗ್ ಯಾವ್ಯಾವ ಇದ್ರಾಗ ಆಡ್ತಿರ್ತೀವಿ ಅದೇ ತರನೇ ಬರುತ್ತೆ.
ಫಸ್ಟ್ ಹೈಟ್ ಇದು ಬಂದ್ಬಿಡ್ತದೆ, ಹೈಟ್ ಬಂದು
ಇಲ್ಲಿಗೆ ಬಂದು ಕುತ್ಕೊಳ್ಳುತ್ತೆ ಅಣ್ಣ, ಇಲ್ಲಿ ಬಂದು ಕುತ್ಕೊಂತಿತ್ತಲ್ಲ.
ತಡಿ ತಡಿ, ಏ ಇಲ್ಲೆಲ್ಲ ಜೇನುಹುಳ ಇರ್ತಾವೆ, ಸುಮ್ಮನೆ ಇರ್ಲಿ. ನೀ ಒಣ ಮಾಡೋದು ಬ್ಯಾಡ ಇಲ್ಲಿ ಒಟ್ಟ. ಇಂತಲ್ಲ ಜೇನುಹುಳ ಜಗ್ಗು.
ಬಂತು ನಮ್ಮ ಅಕ್ಕಿ.
ಈಗೇನ್ ವಿಡಿಯೋ ಮಾಡ್ತೀರಾ? ಒಂದು ತೆಗ್ಕೊಳ್ಳ ಇದು ಡ್ರೋನ್ ಶಾಟ್.
ಹಾಂ ಇಲ್ಲ ಬೇಡ ಬೇಡ ಅಣ್ಣ, ಬೇಡ, ನನಗೆ ಇಷ್ಟನೇ ಇಲ್ಲ ಬೇಡ.
ತಡ್ರಿ, ಯಾಕೆ ಅಷ್ಟು
ಅಯ್ಯೋ ನನಗೆ ಈಗ ಮನೆಗೆ ಹೋಗಿ
ನಿಮಗ್ ಬೇಡ ಅಂದ್ರೆ ನಮಗ್ ಬೇಕು, ತಡ್ರಿ.
ಅಲ್ಲಿದ್ದು ಇಲ್ಲಿ ಮಟ್ಟ ಬಂದೀವಿ ಫ್ಯಾಮ್. ನೋಡಿ ಫ್ಯಾಮ್, ನಾನು ಮಾನಸಿಕ ಮಾಡ್ತಾರೆ ಫ್ಯಾಮ್ ಇದರಲ್ಲಿ.
ಏ ಇದು ನೀವು ಮೊದ್ಲು ಹೋಗಿ ಈಗ ಕೊಡ್ರಿ.
ಏನು ಮಾಡ್ಲಣ್ಣ, ಫ್ರಿಜ್ನಾಗ ಇಡ್ಲ?
ಇದಕ್ಕೆ ಒಂದ್ ಸ್ವಲ್ಪ ಫ್ರಿಜ್ನಾಗೆಲ್ಲ ಫ್ರಿಜ್ನಾಗ ಹಾಕಿಡ್ತೀರಿ. ಈಗ ಸ್ವಲ್ಪ ಫೆವಿಕ್ವಿಕ್ ಬಿಡ್ರಿ ಈಗ.
ಹ್ಞೂ
ಮತ್ತೆ ಯಾವಾಗಾರ ಕ್ರ್ಯಾಶ್ ಆತಂದ್ರೆ ಬದ ಸಮಸ್ಯೆ. ಲೈಟಾಗಿ ಬಿಡ್ಬೇಕು ನೋಡ್ರಿ, ಒಂಚೂರು ಲೈಟಾಗಿ ಹೇರ್ಲಿ ಇಷ್ಟ ಬಿಟ್ಬಿಡ್ತೀರಿ.
ಇಲ್ಲಿ ಬಾ ಮತ್ತೆ ಪೈಕೋಕ್ ಗೀಕೋಕ್ ಅಂದ್ರೆ ಅಸಹ್ಯ ಕಾಣುತ್ತೆ ಆಮೇಲೆ.
ಲೈಟಾಗಿ ಒಂದು ಹನಿ ಬಿಟ್ರೆ ಏನಾಗಲ್ಲ.
ಅಸಹ್ಯಕನಕ್ಕೆ ನೀನು ಶೋಗ್ ಹೋಗ್ತೀನಿ ಅದನ್ನ.
ಇವು ಬರಲ್ಲ, ಇವು ಸ್ವಲ್ಪ ಡ್ಯಾಮೇಜ್ ಇದ್ರೆ.
ಇಲ್ಲ ಅಂದ್ರೆ ಏನು ಮಾಡ್ರಿ ಗೊತ್ತಾ, ಸೇಮ್ ಇದೇ ಪಾಟಿಗೆ ನಾಲ್ಕು ಕಡೆ ಒಂದು ಯಾವ್ದಾರು ರೇಡಿಯಮ್ ಸುತ್ತಿ ಬಿಡ್ರಿ, ಗೊತ್ತಾಗ್ಲಾರ್ದಂಗೆ ಚೆನ್ನಾಗಿ ಕಾಣತ್ತೆ ಸುಮ್ಮನೆ.
ಹ್ಞೂ, ಚೆನ್ನಾಗಿ ಕಾಣುತ್ತೆ.
ನಾನು ಲೆಗ್ ಹೋಗಿರ್ತಾವ ಅನ್ಕೊಂಡಿದ್ದೆ, ಆದ್ರೆ ಒಂದರ ಲೆಗ್ ಹೋಗಿರ್ತ ಅನ್ಕೊಂಡಿದ್ದೆ. ಸ್ವಲ್ಪ ಏಟಾಗೈತೆ ಅದು, ಯಾಕಂದ್ರೆ ಗಿಡದಲ್ಲಿಂದ ಬಿದ್ದೈತಲ್ಲ, ಹಂಗಾಗಿ ಸ್ವಲ್ಪ ಏಟಾಗೈತಿ
Air 3S.
ನೋಡ್ರಿ. ಇವತ್ತು ನಿಮ್ಮ ಮೋನ್ ಹೊಟ್ಟೆ ತಣ್ಣಗೈತಿ.
ನಾನು ಅನ್ಕಂಡೆ ನಾ ಬಿಡಪ್ಪ ಅನ್ಕಂಡೆ, ಆಮೇಲೆ ಬಂದ ತಕ್ಷಣ.
ಅಲ್ಲ, ನನಗೆ ಅದು ಅಲ್ಲಿ ಕಾಣ್ಲಾರ್ದಾಗ
ಇಲ್ಲಣ್ಣ, ನಾವು
ಹ್ಞೂ, ಲೊಕೇಶನ್ ಕರೆಕ್ಟ್ ತೋರಿಸುತ್ತಲ್ಲ ಅಣ್ಣ ಅದು?
ಹೋಗಿ ಸಿಗವಲ್ದಲ್ಲ ಎಲೆ ಇಲ್ಲ, ರಾಂಗ್ ತೋರ್ಸೈತೆ ಅದು.
ಇಲ್ಲ, ರಾಂಗ್ ತೋರಿಸಿದ್ದಣ್ಣ.
ಆ ಕಡೆ ತೋರಿಸುತ್ತೆ ಅದು ಲೊಕೇಶನ್.
ಇಲ್ಲಣ್ಣ, ಆ ಕಡೆ ತೋರಿಸಿತ್ತು ಲೊಕೇಶನ್.
ಲೊಕೇಶನ್ ಎಲ್ಲಿ ಕರೆಕ್ಟ್ ಅಲ್ಲಿಗೆ ಹೋಗಿ ನಿಂತ್ಕೊಂಡೆ ನಾನು.
ಹ್ಞೂ
ಅದು ಡ್ರೋನು ಲೊಕೇಶನ್ ಬಿಟ್ಟು ಅಷ್ಟು ದೂರದಂಗೆ ತೆಗ್ನೇ ಬಿದ್ದೈತಿ, ಕಾಣಿಲ್ಲ ಅದು ನಮಗೆ.
ಹ್ಞೂ ಹ್ಞೂ.
ಇವ ಅಣ್ಣ ಅಲ್ಲಿ ಇದಾಗೈತಣ್ಣ, ಅಲ್ಲಿಗೆ ಹೋಗಿ ಮುಂದಕ್ಕೆ ಅಂತಂದ ಶೂ ಅಲ್ಲಿಗೆ ಹೋಗಿ ನೋಡಿದೆ, ಅಲ್ಲಿ ಬಿದ್ದಿತ್ತು ಇದ್ರದ್ದು.